No, I am not working for this salary. I am dutying my duty for my doing my duty for the country. Police ಇಲಾಖೆಗೆ ಯಾರು ಹೋಗ್ತಾರೆ, ಯಾಕೆ ಬರ್ತಾರೆ, ಏಂತಕ್ಕೆ ಬರ್ತಾರೆ? ಕಷ್ಟ ಇದ್ದದಕ್ಕೆ ಮಾತ್ರ ಅವನು ಬರ್ತಾರೆ. ನನಗೆ ಎಲ್ಲೂ ನ್ಯಾಯ ಇಲ್ಲ, ನಿಮ್ಮಲ್ಲಿ ನ್ಯಾಯ ಸಿಗ್ತದೆ ಅಂತೇಳಿ ಬರ್ತಾರೆ. ಆ ನಂಬಿಕೆಯನ್ನ ಉಳಿಸ್ಕೊಳ್ಳುವಂತ ಕೆಲಸ ತಾವು ನಮ್ಮ ಪೊಲೀಸ್ ಇಲಾಖೆಯವರು ಮಾಡಬೇಕು ಅಂತೇಳಿ. ಈಗ ಬಟ್ ನಿಮ್ಮ ಖಾಕಿ, ನಿಮ್ಮ ಕದರು, ನಿಮ್ಮ ಶಿಸ್ತು, ನಿಮಗಿರುವಂತ ಹೆಸರು, ಆ ಪೊಲೀಸ್ ಏನು ಒಂದು ಗೌರವ ಇದೆ, ಆ ಗೌರವ ಸ್ವಾಭಿಮಾನಕ್ಕೆ ಯಾವುದೇ ರೀತಿಯಲ್ಲಿ ಧಕ್ಕೆ ಬರೋ ರೀತಿಯಲ್ಲಿ ನೀವು ನಡ್ಕೊಳ್ಬೇಕು. ಇಡೀ ದೇಶ ನಿಮ್ಮನ್ನ ಗೌರವಿಸ್ತದೆ. ನಿಮ್ಮ ಸ್ವಾಭಿಮಾನದ ಬದುಕು ಕೊನೆ ಇರೋವರೆಗೂ ಕೂಡ ನೀವು ಜನಕ್ಕೆ ಸಹಾಯ ನ್ಯಾಯವನ್ನು ಒದಗಿಸ್ಕೊಡ್ಲಿಕ್ಕೆ ನಿಮ್ಮ ಹತ್ರ ಬರ್ತಾರೆ ಹೊರತು ಆ ನ್ಯಾಯ ನಿಮ್ಮಿಂದ ಸಂಪೂರ್ಣವಾಗಿ ಆಗ್ಲಿ ಅಂತೇಳಿ ಆಶಿಸಿ.